ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರಿನ ಹೆಬ್ಬಾಳು ಕೈಗಾರಿಕಾ ಪ್ರದೇಶದಲ್ಲಿ ಕಳೆದ ಹದಿನೇಳು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದ ಚಾಮುಂಡಿ ಟೆಕ್ಸ್ಟೈಲ್ಸ್ ಕಂಪನಿಯ ಘಟಕವಾಗಿರುವ ಸಿಟಿ ಸಿಲ್ಕ್ ಕಂಪನಿಯಲ್ಲಿ ಹದಿನಾರು ಹದಿನೇಳು ವರ್ಷಗಳಿಂದ ದುಡಿಯುತ್ತಿದ್ದ ಸುಮಾರು ಹದಿನಾರು ಮಂದಿ ಖಾಯಂ ಆಗಿರುವ ಮಹಿಳಾ ಕಾರ್ಮಿಕರನ್ನು ಏಕಾಏಕಿ ಕೆಲಸದಿಂದ ತೆಗೆದಿದ್ದು, ಇವರೊಂದಿಗೆ ಕೆಲಸ ಮಾಡುತ್ತಿದ್ದ ಖಾಯಂ ಅಲ್ಲದ ಕಾರ್ಮಿಕರಿಗೆ ಮಾತ್ರ ಸಂಸ್ಥೆ ಚಾಮುಂಡಿ ಟೆಕ್ಸ್ಟೈಲ್ಸ್ನಲ್ಲಿ ಕೆಲಸ ನೀಡಿದ್ದು, ಖಾಯಂ ಆಗಿರುವ ಮಹಿಳಾ ಕಾರ್ಮಿಕರಿಗೆ ಚಾಮುಂಡಿ ಟೆಕ್ಸ್ಟೈಲ್ಸ್ನಲ್ಲಿ ಕೆಲಸ ನೀಡಬೇಕೆಂದು ಒತ್ತಾಯಿಸಿ ಕಾರ್ಖಾನೆಯ ಮುಂದೆ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಧರಣಿ ಮಾಡುತ್ತಿದ್ದು, ಒಂದು ತಿಂಗಳು ಕಳೆದರೂ ಸಮಸ್ಯೆ ಇತ್ಯರ್ಥವಾಗದೇ ಇರುವುದರಿಂದ ಸರ್ಕಾರದ ಇಲಾಖೆಗಳು ಮಧ್ಯ ಪ್ರವೇಶ ಮಾಡಿ ಇತ್ಯರ್ಥ ಮಾಡಲು ಒತ್ತಾಯಪಡಿಸಲಾಯಿತು.
ಸರ್, ನನ್ನ ಹೆಸರು ಗೀತಾ. ಫಸ್ಟ್ ಯೂನಿಟ್ ಬಂದು ಚಾಮುಂಡಿ ಟೆಕ್ಟೈಲ್ಸ್, ಸೆಕೆಂಡ್ ಯೂನಿಟ್ ಬಂದು ಸಿಟಿ ಸಿಲ್ಕ್ ಕಂಪನಿ ಅನ್ಬಿಟ್ಟು ಸರ್. ಆಮೇಲೆ ಇಂಟರ್ವ್ಯೂ ಮಾಡಿದ್ದೆಲ್ಲ ಚಾಮುಂಡಿ ಟೆಕ್ಟೈಲ್ಸ್ ಅಲ್ಲೇನೆ. ಅಲ್ಲಿ ವರ್ಕ್ ಮಾಡ್ತಿದ್ದವ್ರನ್ನ ಇಲ್ಲೊಂದು ಯೂನಿಟ್ ಅಂತ ಓಪನ್ ಮಾಡಿ ಅದನ್ನ ಕೆಲ್ಸಕ್ಕೆ ಸರ್ ಹದಿನೇಳು ವರ್ಷ ಆಯ್ತು. ನಾವ್ ಅಲ್ಲಿಂದ ಇದು ಇದುವರೆಗೂ ಹದಿನೇಳು ವರ್ಷ ನಡೀತಿದೆ ಸರ್ ಕಂಪ್ನಿಗೆಲ್ಲ ನಾವು ನಾವು ವರ್ಕ್ ಮಾಡಿ. ಅಲ್ಲಿಂದ ಚೆನ್ನಾಗಿ ನಡೀತಿತ್ತು ಕೆಲಸ. ಚಾಮುಂಡಿಯಿಂದ ಒಬ್ಬ ಸೂಪರ್ವೈಸರ್ ಬಂದ್ರು, ಕೃಷ್ಣ ಎಸ್ ಬಿ ಅನ್ಬಿಟ್ಟು. ಅವರು ಏಕಾಏಕಿ ಬಂದು ಒಂದ್ ವರ್ಷದಿಂದ ಚೆನ್ನಾಗೇ ನಡ್ಕೊಂಡು ಹೋಯ್ತಿತ್ತು ಕಂಪ್ನಿ. ಅದ್ರಿಂದ ನೆಕ್ಸ್ಟ್ ಇಯರ್ಸ್ ಇಂದಾನೆ ಕರ್ದು ಕರ್ದು ಮಾತಾಡೋದು, ಬೈಯೋದು, ಆಮೇಲೆ ಹೆಣ್ಮಕ್ಳ ಹತ್ರ ಅಸಹ್ಯವಾಗಿ ಮಾತಾಡೋದು, ಮತ್ತೆ ಕೈ ಮುಟ್ಟೋದೆಲ್ಲ ಮಾಡ್ತಿದ್ರು ಸರ್. ನಮ್ಗೆಲ್ಲ ಅದ್ ಬೇಜಾರಾಗೋಯ್ತು ನಮ್ಗೆ, ಏನಕ್ಕಪ್ಪ ಹಿಂಗೆಲ್ಲ ಮಾಡ್ತಾರೆ ಅಂದ್ಬಿಟ್ಟು ನಾವ್ ನಾವೇ ನಾವೆಲ್ಲ ಮಾ- ಮಾತಾಡ್ಕತಿದ್ ಫ್ರೆಂಡ್ಸ್ ಗಳೆಲ್ಲವ. ನಮ್ಗೆ ಕೆಲ್ಸದ್ ಭಯ ಸರ್ ನಮ್ಗೆ. ಅವ್ರ ಏನ್ ಬೇಕಾದ್ರೂ ಮಾಡ್ಬೋದಿತ್ತು ಅವ್ರು. ಆ ಎಲ್ಲಾ ಅವ್ರ ಕೈಯಲ್ಲೇ ಇತ್ತು ಪ್ರತಿಯೊಂದಕ್ಕೂನುವೆ. ಆ ಬಂದು ಬಂದು ಎಚ್ ಆರ್ ಆಗಿರ್ಬೋದು, ಒಂದ ನಮ್ ಕಂಪ್ನಿ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಬರೋದು ಅವ್ರ ಹತ್ರನೇ ಮಾತಾಡ್ಕೊಂಡು ಹೋಯ್ತಿದ್ರು ಸರ್. ಅವ್ರ ಹತ್ರನೇ ಬಂದು ಯಾವಾಗ್ಲೂ ಅವ್ರ ಹತ್ರನೇ ಮಾತಾಡ್ಕೊಂಡು ಹೋಗ್ತಾ ಇದ್ರು. ನಮ್ಗೆ ಕೆಲಸ ಮಾಡ್ತಾ ಇದ್ವಿ, ಅದ್ ಅಷ್ಟು ಯಾರ ಹತ್ರ ಹೇಳ್ಬೇಕು ನಮ್ ಸಮಸ್ಯೆ ಅಂತ ನಮ್ಗೆ ಗೊತ್ತಾಗ್ಲಿಲ್ಲ ಸರ್ ನಮ್ಗೆ. ಆಗ ದಿಢೀರ್ ಅಂತ ಒಂದಿನ ಏನಾಯ್ತು, ತುಂಬಾ ಅಸಹ್ಯವಾಗಿ ಮಾತಾಡೋ ಸ್ಟಾರ್ಟ್ ಮಾಡಿದ್ರು. ಆ ಕೆಲವು ಮಿಷಿನ್ ಗಳೆಲ್ಲ ಬಿಚ್ಚೋದೆಲ್ಲ ಮಾರ್ಕೊಂಡ್ರು. ಅದು ಅದು ಸುಧಾ ನಮ್ಗೆ ಗೊತ್ತಿಲ್ಲ, ನಾವೇನು ಹೇಳಕ್ ಹೋಗ್ಲಿಲ್ಲ ಮ್ಯಾನೇಜ್ಮೆಂಟ್ ನವ್ರಿಗೆ. ನಮ್ಗೇನ್ ಕೆಲ್ಸ ಬೇಕು, ನಮ್ಗೆ ಸಂಬಳ ಬೇಕಾ, ಫಸ್ಟ್ ಮಾತ್ರ ನಾವು ಮಾಡ್ಕೊಂಡ್ ಹೋಗೋಣ ಅಂತ ಫ್ರೆಂಡ್ಸ್ ಗಳೆಲ್ಲ ಮಾತಾಡ್ಕೊಂಡ್ ಸುಮ್ನಾಗ್ಬಿಟ್ವಿ. ಆಮೇಲೆ ಅವ್ರಿಗೆ ಹೆಂಗ್ ಗೊತ್ತಾಯ್ತಾ ಗೊತ್ತಿಲ್ಲ, ಕರ್ದು ಕರ್ದು ಬೈಯೋದು, ಯಾವಳು ಹೇಳವಳೆ ನಾನು ಈ ತರ ಮಾಡ್ಕೊಂಡಿರೋದು ಅಂತ ಯಾವ ಅವಾಚ್ಯ ಶಬ್ದಗಳನ್ನ ಬೈಯಕ್ ಸ್ಟಾರ್ಟ್ ಮಾಡ್ಕೊಂಡ್ರು ಸರ್ ಅವ್ರು. ಅದನ್ನ ನಾವು ಕಿರುಕುಳ ತಡಿನಾರ್ದೇನೆ ನಾವು ಮ್ಯಾನೇಜ್ಮೆಂಟ್ಗೆಲ್ಲ ನಾವು ವಿಷಯ ತಿಳಿಸಿದ್ವಿ. ಪ್ರಭಾಕರ ಬಪ್ಪಣ್ಣ ನಾಯಕ್ ಸರ್ ಅಂದ್ಬಿಟ್ಟು ಸರ್ ನಮ್ಗೆ ಅವರೇ ಇನ್ಚಾರ್ಜ್ ಇದ್ದಿದ್ದು. ಅವ್ರಿಗೆ ಹೇಳಿದ್ವಿ ಸರ್, ನಾವು ಫೋನ್ ಮಾಡ್ಬಿಟ್ಟು ಹೆಣ್ಮಕ್ಳು ಸ ಅವಾಗ ಯಾವ್ದೋ ಸ್ಮಶಾನದಲ್ಲಿ ಫೋನ್ ಮಾಡಿದ್ವಿ ಸರ್ ನಾವ್ ಅವ್ರಿಗೆ. ರಾತ್ರಿ ಎಂಟ್ ಗಂಟೆಲಿ ಫೋನ್ ಮಾಡಿದ್ವಿ ಸರ್, ಈ ತರ ನಮ್ಗೆ ಅನ್ಯಾಯ ನಡೀತಿದೆ ಬನ್ನಿ ಸರ್, ನಮ್ಗೆ ಈ ತರ ಕೃಷ್ಣ ಸರ್ ತುಂಬಾ ತೊಂದ್ರೆ ಕೊಡ್ತಿದ್ದಾರೆ, ಮಾ ಮಾತೆತ್ಲಿ ತುಂಬಾ ತುಂಬಾ ಕೆಟ್ಟದಾಗ್ ಮಾತಾಡ್ತಾರೆ, ಕೈ ಎಲ್ಲ ಮುಟ್ ಮಾತಾಡ್ತಾರೆ ಅಂತೆಲ್ಲ ಹೇಳಿದ್ವಿ ಸರ್. ಆಯ್ತು ಆಯ್ತಮ್ಮ ನಾವ್ ಬರ್ತೀವಿ, ನೀವೇನ್ ಹೆದರ್ಕೊಂಬೇಡಿ ಅಂತಂದ್ರು ಸರ್ ಅವ್ರು. ಬಂದ್ರು, ಬಂದ್ಬಿಟ್ಟಾಗ ನಮ್ಗೆ ಆಶ್ವಾಸನೆನೂ ಕೊಟ್ರು, ಆತರ ಏನು ಆಗಲ್ಲಮ್ಮ, ನಾವ್ ಅವ್ರಿಗೆ ಹೇಳ್ತೀವಿ, ನೀವು ಆ, ನೀನ್ ಬಂಡವಾಳ ಹಾಕಿದ್ಯಾ ಕಂಪ್ನಿಗೆ, ಯಾರು ಬಂಡವಾಳ ಹಾಕಿಲ್ಲ, ಯಾಕೆ ಹಿಂಗೆಲ್ಲ ಮಾಡ್ತಾ ನೀವ್ ಹಿಂಗೆ ನಿಮ್ಗೆಲ್ಲ ಏನಪ್ಪ ಅದು ಮಾತಾಡ್ ಚಂದ.
ಆತರ ಅವರು ಅಸಹ್ಯವಾಗಿ ಮಾತಾಡಿದ್ರೆ ಮಾಡ್ತಿದ್ರು ಸರ್. ನಮ್ಗೆ ನಮ್ಗೆ ಅದನ್ನ ತಡ್ಕೊಳಕ್ ಆಗ್ಲೇ ಇಲ್ಲ. ಅದನ್ನ ನಾವು ಬಂದು ಬಂದ ಹೇಳಿದ್ವಿ, ಅವ್ರು ಬಂದು ನಮ್ಮ ಹತ್ರ ಮಾತಾಡಕ್ ಬಂದ್ರು. ಬಂದು ನಾವೆಲ್ಲ ಇರೋದೆಲ್ಲ ಹೇಳ್ಕೊಂಡ್ವಿ ನಾವು. ಸರಿ, ಈ ತರ ಹಂಗೆಲ್ಲ ನಡೀತಿದೆ ನಮ್ಗೆ, ನಮ್ಗೆ ಕೆಲ್ಸಕ್ಕೋಸ್ಕರ ನಾವು ನಮ್ಗೆ ತುಂಬಾ ಕೆಲ್ಸನೇ ಬೇಕು ಸರ್ ನಮ್ಗೆ, ಅದ್ಬಿಟ್ಟು ನಿಮ್ಗೆ ಏನೋ ಏನೋ ಕೇಳ್ತಿಲ್ಲ ನಾನ್ ನಿಮ್ಮನ್ನ, ತುಂಬಾ ಕಿರುಕುಳ ಕೊಡ್ತಿದ್ರ ಅಂತ ಹೇಳಿದ್ವಿ ಸರ್ ನಾವು. ಆಯ್ತಮ್ಮ ನಾವ್ ಮಾತಾಡ್ತೀವಿ ಅವ್ರ ಹತ್ರ ಅಂದ್ಬಿಟ್ಟು ಸುಮ್ನೆ ಹೊರ್ಟೋಗ್ಬಿಟ್ರು ಸರ್ ಅವ್ರು. ಅಷ್ಟೇ ಆಶ್ವಾಸನೆ ಕೊಟ್ಟಿದ್ದು. ಹಂಗನ್ಬಿಟ್ಟು ಮತ್ತೆ ಅವ್ರ ನಮ್ಮ ಎಚ್ ಆರ್ ಹತ್ರನೇ ನಾಲ್ಕು ಜನದಿಂದ ಕಂಪ್ನಿ ಹಾಳಾಗೋದೇನ್ ಬೇಡ, ಯಾರಾದ್ರೂ ಆಗಿರ್ಬೋದು ಸರ್. ಈಗ ನಾವು ಕಂಪ್ನಿಲಿ ಇಪ್ಪತ್ತು ಜನ ವರ್ಕ್ ನಾವು ಪರ್ಮನೆಂಟ್ ಎಂಪ್ಲಾಯ್ಸ್ಗಳಿದ್ವಿ, ಕೆಜೆಲ್ಲೂ ಇದ್ರು, ಸುಮಾರು ಒಂದ್ ಎಪ್ಪತ್ತು ಒಂದ್ ಎಪ್ಪತ್ತೈದು ಜನ ವರ್ಕರ್ಸ್ ಇದ್ರು ಸರ್. ಆಲ್ಮೋಸ್ಟ್ ಈಗ ನಮ್ಮ ಎಂಪ್ಲಾಯ್ಗಳ ಮೇಲೆ ಅವ್ರು ಕಣ್ಣಿದ್ದಿದ್ದು. ಬಂದ್ಬಿಟ್ಟು ಎಚ್ ಆರ್ ಹತ್ರ ನಾಲ್ಕು ಜನದ ಕಂಪ್ನಿ ಹಾಳಾಗೋದ್ ಬೇಡ, ಅವ್ರನ್ನ ರಿಮೂವ್ ಮಾಡ್ಬಿಡಿ ಮಂಜು ಅಂತ ಹೇಳಿದ್ರು. ನಮ್ಗೆ ತುಂಬಾನೇ ಭಯ ಆಯ್ತು ಸರ್, ನಮ್ಗೆ ಏನ್ ಮಾಡ್ಬೇಕನ್ನೋದು ಗೊತ್ತಾಗ್ಲಿಲ್ಲ ನಮ್ಗೆ. ಅದ ನಾವ್ ಅದಕ್ಕೋಸ್ಕರ ನಾವ್ ಏನ್ ಮಾಡಿದ್ವಿ, ನಾವು ಯೂನಿಯನ್ ಮುಖಾಂತರ ಹೋದ್ವಿ. ಯೂನಿಯನ್ ಮಾಡ್ಕೊಂಡ್ರೆ ಈ ತರ ನಮ್ಗೆಲ್ಲಾ ತರ ಸೇಫ್ ಆಗಿರುತ್ತೆ ಕಣ್ರಪ್ಪ, ಬನ್ನಿ ಹೋಗೋಣ ಅನ್ಬಿಟ್ಟು ಎಲ್ಲಾರುನು ಒಗ್ಗಟ್ಟಾಗಿ ಮಾತಾಡ್ಕೊಂಡು ಎಲ್ಲಾರು ಮಾಡ್ಕೊಂಡ್ ಯೂನಿಯನ್ ಮಾಡ್ಕೊಂಡ್ವಿ ಸರ್ ನಾವು. ಅದ್ ಮಾಡ್ಕೊಂಡ್ಮೇಲೆ ಮತ್ತೆ ಎರಡ್ ದಿನ ಬಿಟ್ಟು ಬಂದ್ರು ನಾಯಕ್ ಸರ್ ಅನ್ಬಿಟ್ಟು ಬಂದು, ಏನ್ರಮ್ಮ ನೀವು ಯೂನಿಯನ್ ಮಾಡ್ಕೊಂಡಿದ್ದೀರ, ಹಂಗೆಲ್ಲ ಮಾಡ್ಕೋಬೇಡಿ, ಹೊರ್ಗಡೆ ಎಲ್ಲ ಹೋಗ್ಬೇಡಿ, ನಾವ್ ಮ್ಯಾನೇಜ್ಮೆಂಟ್ ನಮ್ಗೆ ನಮ್ಗೆ ಸಮುದ್ರ ಇದ್ದಂಗೆ ಮ್ಯಾನೇಜ್ಮೆಂಟ್, ನಿಮ್ಗೆ ಎಲ್ಲೋ ನಿಮ್ಗೆ ನ್ಯಾಯ ಸಿಗಲ್ಲ ಅಂದ್ಬಿಟ್ಟು ಎಷ್ಟೇ ಬಂದ್ ಹೇಳಿದ್ರು ಸರ್ ನಮ್ಗೆ. ಆದ್ರೂ ಸುಧಾ ನಮ್ಗೆ ಅವ್ರ ಮೇಲೆ ನಂಬಿಕೆ ಬರ್ಲಿಲ್ಲ ಸರ್. ಅವ್ರು ಏನ್ ಈ ತರ ಇಷ್ಟೆಲ್ಲ ಮಾಡ್ತಾರೆ, ನಮ್ಗೆ ಯೂನಿಯನ್ ಮಾಡ್ಕೊಂಡ್ರು ಬೆಟರು, ನಾವ್ ಸಂಬಳ ಕೇಳಕ್ಕೋಸ್ಕರ ನಾವ್ ನಿಮ್ಗೆ ಫೋನ್ ಮಾಡಿಲ್ಲ ಸರ್, ನಮ್ಗೆ ನ್ಯಾಯ ಕೊಡ್ಸಿ ಅಂತ ಫೋನ್ ಮಾಡಿದೀವಿ, ನಮ್ ಕೆಲ್ಸ ಬೇಕು ಅಂತ ನಾವ್ ಕೇಳಿದ್ವಿ ಸರ್ ನಿಮ್ ಹತ್ರ. ನಾವು ಇಷ್ಟೆಲ್ಲ ಅಸಹ್ಯವಾಗಿ ಮಾತಾಡ್ತಾರಲ್ಲ ಸರ್ ಒಂದಕ್ಕೇನೆ ಅವರು, ಇಲ್ಲಮ್ಮ ನಾವು ಗ್ಯಾರಂಟಿ ಕೊಡ್ತೀವಿ ನಿಮ್ಗೆ ಅನ್ಬಿಟ್ಟು ಅವ್ರನ್ನ ರಿಮೂವ್ ಮಾಡಿದ್ರು ಸರ್ ಕೆಲಸದಿಂದವ. ಅವ್ರನ್ನ ಅವ್ರನ್ನ ಕೆಲಸದಿಂದ ನಾವು ರಿಮೂವ್ ಮಾಡಿ ಅಂತ ಹೇಳಿಲ್ಲ ಸರ್ ನಾವ್ ಅವ್ರನ್ನ. ನಮ್ಗೆ ಈ ತರ ಆಗ್ತಿದೆ ಸರ್, ನಮ್ಗೆ ಬೇರೆ ಸೂಪರ್ವೈಸರ್ ಕೊಡಿ ಅಂತ ಕೇಳಿದ್ವಿ ಸರ್ ನಾವು. ಆಯ್ತಾ, ಅಷ್ಟ್ ಕೇಳಿದಂತೂ ನಿಜ. ನಾವು ಈ ನಾಲ್ಕು ವರ್ಷ ಆಯ್ತು ಸರ್ ನಾವು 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 ಯೂನಿಯನ್ ಮಾಡ್ಕೊಂಡು, ಇಲ್ಲಿ ಕರೆಕ್ಟಾಗಿ ನಾಲ್ಕನೇ ವರ್ಷ ಜುಲೈಗೆ. ಈಗ ಕಳೆದ ಆರ್ ತಿಂಗಳಿಂದ ನಮ್ಗೆ ಬಂದು ಮಾತಾಡೋರು, ಈ ತರ ನೋಡಿ ಯೂನಿಯನ್ ಬಿಟ್ಟು ಬನ್ನಿ, ಯೂನಿಯನ್ ಬಿಟ್ಟು ಬನ್ನಿ ಅಂತ ಹೇಳ್ತಾನೆ ಇದ್ರು ಸರ್ ಅವರು. ಆಗ ಯಾರ್ಯಾರು ಯೂನಿಯನ್ ಅಲ್ಲಿ ಇಲ್ಲ ಅವ್ರಿಗೆ ಹದಿನೇಳು ಸಾವಿರ ರೂಪಾಯಿ ಸ್ಯಾಲ್ರಿ ಕೊಡ್ತಿದ್ದಿದ್ದು. ಯಾರ್ಯಾರು ಯೂನಿಯನ್ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಹದಿನಾಲ್ಕು ಸಾವಿರ ರೂಪಾಯಿ ಸ್ಯಾಲ್ರಿ ಸರ್. ನಮ್ಗೆ E S F E F ಎಲ್ಲ ಕಟ್ಟಾಗಿ ನಮ್ಗೆ ಗೊತ್ತಿದ್ದ ಸ್ಯಾಲ್ರಿ ಏನು ಹನ್ನೆರಡು ಸಾವಿರ ರೂಪಾಯಿ ಸ್ಯಾಲ್ರಿ ಬರ್ತಿತ್ತು ಸರ್ ನಮ್ಗೆ. ನಮ್ಗೆ ಸಂಬಳ ಜಾಸ್ತಿ ಮಾಡಿ ಏಳು ವರ್ಷ ಆಗಿದೆ ಸರ್ ನಮ್ಗೆ ಅವ್ರು ಮ್ಯಾನೇಜ್ಮೆಂಟ್ನವ್ರು. ಇದುವರೆಗೂ ನಮ್ ಸಂಬಳನೂ ನಾವು ಕಸ ಅವ್ರ ಹತ್ರ ಸಂಬಳ ಕೊಡಿ ಅಂತಾನು ಕೇಳಕ್ ಹೋಗಿಲ್ಲ ಸರ್. ಇದುವರೆಗೂ ನಾವ್ ಕೇಳ್ತಾ ಇರೋದೇನಂತ ನಾವು ಯೂನಿಯನ್ ಮಾಡ್ಕೊಂಡಿರೋದೇ ಕೆಲ್ಸಕ್ಕೋಸ್ಕರ ಅಂತವ್ರಿಗೆ ಒತ್ತಿ ಒತ್ತಿ ಹೇಳಿದ್ರು ಸುಧಾ ನಮ್ಗೆ ತುಂಬಾ ತುಂಬಾ ಟಾರ್ಚರ್ ಸ್ಟಾರ್ಟ್ ಆಯ್ತು ಸರ್. ಆಮೇಲೆ ಏನ್ ಮಾಡಿದ್ರು, ಹಿಂಗೆ ಫಸ್ಟ್ ನಮ್ಗೆ ವೇಣುಗೋಪಾಲ್ ಸರ್ ಅಂತಿದ್ರು, ಅವರು ಕಂಪ್ನಿ ಬಿಟ್ಟಾಗ ಎಂಟು ವರ್ಷ ಆಗಿತ್ತು. ಮತ್ತೆ ಅವ್ರನ್ನ ಕರ್ಸಿದ್ರು, ಅವ್ರನ್ನ ಯಾರನ್ನ ವೇಣುಗೋಪಾಲ್ ಸರ್ನ ಕರ್ಸಿದ್ರು. ಕರ್ಸ್ಬಿಟ್ಟು ಅವ್ರ ನನ್ ನಮ್ಮ ಹತ್ರನು ಮಾತಾಡಿದ್ರು, ನೋಡಿ ಅಮ್ಮ ಇವತ್ರ ಹೋಗ್ಬಿಡ್ ಜನ ಹೊರ್ಗಡೆ ಯೂನಿಯನ್ ಅಲ್ಲಿ ಹೋಗ್ಬೇಡಿ ಅಮ್ಮ, ನಾವ್ ಕಂಪ್ನಿಗ್ ಸಂಬಂಧಕ್ಕೆ ನಾವ್ ಕಂಪ್ನಿಗೆಲ್ಲ ಹೆಸರು ಹಾಳಾಗ್ಬಿಡ್ತದೆ, ನಾವ್ ಇಲ್ಲೇ ಏನ ನಮ್ ನಾವ್ ನಮ್ ಸಮಸ್ಯೆ ನಾವೇ ಬಗೆಹರಿಸ್ಕೊಳ್ಳೋಣ ಅಂತ ಅಂದ್ರು. ಅವ್ರಿಗೂ ಅದೇ ಮಾತು ಸರ್ ಅಂದಿದ್ದು, ಸರ್ ನಾವ್ ಕೆಲ್ಸಕ್ಕೋಸ್ಕರ ಯೂನಿಯನ್ ಮಾಡ್ಕೊಂಡಿದೀವಿ, ನಾವ್ ಸಂಬಳಕ್ಕೋಸ್ಕರ ಮಾಡ್ಕೊಂಡಿಲ್ಲ ಅಂತ ಎಲ್ಲಾರು ಅದೇ ಸುಧಾ ಸರ್ ನಾವ್ ಹೇಳಿರೋದು ಅವ್ರಿಗೆ. ಅಷ್ಟ್ ಹೇಳಿದ್ರು ಆಯ್ತಮ್ಮ ಅಂದ್ಬಿಟ್ಟು ಹೋದವ್ರು ಎಂಟು ತಿಂಗಳಿಂದ ಮಿಷಿನ್ ಬಿಚ್ಚಿದ್ರು ಸರ್ ನಮ್ಮ ಮಿಷಿನ್ ಅಲ್ಲೇನೆ.
ನಾವ್ ಮಾಡಿದ ಕಂಪನಿಯಲ್ಲಿ ಮಿಷಿನ್ ಬಿಚ್ಬಿಟ್ಟಾಗ ನಾವೆಲ್ಲಾರು ಒಗ್ಗಟ್ಟಾಗಿ ಕೇಳಿದ್ದಕ್ಕೆ, ಇಲ್ಲಮ್ಮ ನಿಮ್ಗೆ ಅಲ್ಲಿ ಕೆಲಸ ಕೊಡ್ತೀವಿ, ಇದು ರೆಂಟಿಗೆ ನಡೀತಿರೋದು, ನಾವಿಲ್ಲಿ ಅಷ್ಟು ನಮ್ಗೆ ರೆಂಟ್ ಕಟ್ಟಕ್ ಆಗಲ್ಲ, ಮತ್ತೆ ಕರೆಂಟ್ ಬಿಲ್ ಎಲ್ಲ ಕಟ್ಟಕ್ ಆಗಲ್ಲಮ್ಮ, ನಮ್ ಸ್ವಂತದ್ದು ಅಲ್ಲೇ ಐತಲ್ಲ ಅಲ್ಲಿ ಹೋಗೋಣ ಅಂತಂದ್ರು. ಸರಿ ಸರ್ ಆಯ್ತು ಅಂದ್ಬಿಟ್ಟು ಅದಕ್ಕೂ ಒಪ್ಪಿಗೆ ಕೊಟ್ವಿ ಸರ್. ನಾವು ನಾವು ರೇಟಿಂಗ್ ಅಲ್ಲಿ ಕೇಳಿದ್ವರು ಕೊಡ್ಲೇ ಇಲ್ಲ ಸರ್ ನಮ್ಗೆ ಅವ್ರು. ಸರ್ ನಿಮ್ಗೆ ನಮ್ಗೆ ಈ ತರ ಮೋಸ ಮಾಡ್ಬೇಡಿ ಸರ್, ಕೆಲ್ಸಕ್ಕೋಸ್ಕರ ಯೂನಿಯನ್ ಮಾಡ್ಕೊಂಡಿರೋದು, ಅದನ್ನ ಹೇಳ್ಬೇಡಿ ಸರ್ ಅಂದಿದ್ದಕ್ಕೆ, ಇಲ್ಲಮ್ಮ ನಿಮ್ ಕೆಲಸ ಅಂತ ಗ್ಯಾರಂಟಿ ಕೊಡ್ತೀವಿ ನಾವು, ನಿಮ್ ಮೋಸ ಮಾಡಲ್ಲ ಅಂತ ಹೇಳಿದ್ದು ಸರ್ ಅವರು. ಅದನ್ನ ನಂಬಿ ನಾವು ಅದೇ ಎಂಟು ಮಿಷಿನ್ ಬಿಚ್ಕೊಂಡೋದ್ರು ಸರ್. ಈಗ ಅವರು ಕಳೆದ ಜೂನ್ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ ಎಂಟು ಮಿಷಿನ್ ಬಿಚ್ಕೊಂಡೋದ್ರು. ಆಯ್ತು ನಾವು ಕೆಲಸ ಕೊಡ್ತೇವೆ ಅಂದ್ಬಿಟ್ಟು ಯಾರ ಮಿಷಿನ್ ಬಿಚ್ಕೊಂಡ ಬಿಚ್ಕೊಂಡ್ ಹೆಂಗ್ ಹೋಯ್ತಾರೆ ಸರ್. ಅದಕ್ಕೆ ಕ್ಯಾಜಲ್ ಕ್ಯಾಜಲ್ ಹುಡುಗಿನೆಲ್ಲ ಕರ್ಕೊಂಡೋದ್ರು. ಏನ್ ಈ ತರ ಮಾಡ್ತಿದಾರೆ ಸರ್ ಅನ್ನೋದಕ್ಕೆ, ಇಲ್ಲ ನಿಮ್ನು ಕರ್ಕೊಂಡ್ ಹೋಗ್ತೀವಿ ಅಂದ್ಬಿಟ್ಟು ಸುಮ್ನಾದ್ರು ಸರ್. ಇಲ್ಲೊಂದು ನಾಲ್ಕೈದು ಮಿಷಿನ್ ಹೆಂಗ ವರ್ಕ್ ನಡೀತಿತ್ತು. ಇದೇ ಹೋದ್ ತಿಂಗಳು ಫೆಬ್ರವರಿ ಹದಿನೈದನೇ ತಾರೀಕಲ್ಲಿ ಆ ನಮ್ಗೆ ಏಕಾಏಕಿ ನಮ್ಗೆ ಸೆಟ್ಲ್ಮೆಂಟ್ ಅಂತ ಅಮೌಂಟ್ ಹಾಕಿದ್ರು. ನಮ್ಗೆ ಗೊತ್ತಾಗ್ಲಿಲ್ಲ, ಮಾಮೂಲಿ ನಾವು ವರ್ಕ್ ಮಾಡ್ಕೊಂಡ್ ಮನೆಗೆ ಹೋಗಿದ್ದೀವಿ ಐದ್ ಗಂಟೆಲಿ. ಏಕಾಏಕಿ ನಮ್ಗೆ ಈ ತರ ಅಷ್ಟೊಂದು ಅಮೌಂಟ್ ಬಂದಿದೆಯಲ್ಲಪ್ಪ ಏನ್ ಅಂದ್ಬಿಟ್ಟು ಫ್ರೆಂಡ್ಸ್ ಎಲ್ಲ ಫೋನ್ ಮಾಡ್ಕೊಂಡ್ವಿ, ಏನ್ ಇಷ್ಟೊಂದು ಅಮೌಂಟ್ ಬಂದಿದೆಯಲ್ಲ ಅಂದ್ಬಿಟ್ಟು ಎಲ್ಲಾರು ಫ್ರೆಂಡ್ ಎಲ್ಲ ಫೋನ್ ಮಾಡ್ಕೊಂಡು ನಮ್ಗೆ ಡೌಟ್ ಆಯ್ತು, ಏನು ಎಲ್ಲಾರ್ಗು ಇನ್ನು ಎಲ್ಲಾರ್ಗು ಇಷ್ಟೊಂದು ಅಮೌಂಟ್ ಹಾಕ್ಬಿಟ್ಟಿದ್ರಲ್ಲ ಏಕಾಏಕಿ ನಮ್ ಸೆಟ್ಲ್ಮೆಂಟ್ ಅಂತ ಹಾ
ಏನ್ ಅಮೌಂಟ್? ಸೆಟ್ಲ್ಮೆಂಟ್ ಅದೇ ಏನು ಲಾಕ್ಔಟ್ ಮಾಡೋದಕ್ಕೆ ಲೆಟರ್.
ಲಾಕ್ಔಟ್ ಮಾಡೋದಿಕ್ಕೆ ನಮ್ಗೆ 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 ಇನ್ಫಾರ್ಮೇಶನ್ ಕೊಟ್ಟಿರಲ್ಲ, ಯಾವ ತರ ಲಾಕ್ಔಟ್ ಮಾಡಿದ್ರು ಇವ್ರು, ನಮ್ಗೆ ಏಕಾಏಕಿ ಇವ್ರು ಯಾವ ತರ ಅಮೌಂಟ್ ಹಾಕ್ಬಿಡ್ತಾರೆ, ನಮ್ಗೆ ವಿಷಯನೇ ಹೇಳಿಲ್ವಲ್ಲ. ಇವತ್ತು ನಾವು ಹದಿನೈದು ತಾರೀಕಲ್ಲಿ ಕೆಲಸ ಮಾಡ್ಕೊಂಡ್ ಮನೆಗ್ ಬಂದಿದೀವಲ್ಲ ನಾವು, ಯಾವ ತರ ಇದು ಅಂದ್ಬಿಟ್ಟು ಎಲ್ಲಾರ್ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡ್ಕೊಂಡ್ವಿ ನಾವು. ಮಾಡ್ಕೊಂಡು ನಾನು ಊರ್ಗ್ ಹೋಗ್ಬೇಕಿತ್ತು. ಅವತ್ತು ಊರ್ಗ್ ಹೋಗ್ಬೇಕಾದ್ರೆ ಸ್ಯಾಲ್ರಿ ಸ್ಲಿಪ್ ಅವತ್ತು ಇಸ್ಕೊಂಡಿದ್ದೆ ನಾನು. ಅವತ್ತು ಸ್ಯಾಲ್ರಿ ಸ್ಲಿಪ್ ಇಸ್ಕೋಬೇಕಾದ್ರೆ ನಾನು ಗೇಟ್ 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 ಅಲ್ಲಿ ಓಪನ್ ಇತ್ತು, ಹಂಗು ಸೆಕ್ಯೂರಿಟಿ ಅಣ್ಣ ಅಂದ್ಬಿಟ್ಟು ಕೂಗ್ದೆ, ಅಲ್ಲಿ ಯಾರು ಹೋ ಅಂತ ಅನ್ಲಿಲ್ಲ. ನಾ ಒಳಗಡೆ ಹೋದೆ ನಾನು. ಇದನ್ನ ಒಳಗಡೆ ಎಲ್ಲ ಲೈಟ್ ಆಫ್ ಮಾಡಿ ಬಂದಿದ್ಮೇಲೆ ಒಳಗಡೆ ಎಲ್ಲ ಲೈಟ್ ಆನ್ ಆಗಿದೆಯಲ್ಲ ಅಂದ್ಬಿಟ್ಟು ನಾನು ಅಲ್ಲಿ ನೋಡಿದಾಗ ಮಿಷಿನ್ ಎಲ್ಲ ಫುಲ್ ತೆಗಿತಿದ್ರು. ಆಗ ಮಿಷಿನ್ ಎಲ್ಲ ತೆಗಿದಾಗ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡಿದೆ, ಬನ್ನಿ ಈ ತರ ಹೊರಗಡೆ ಡೋರ್ ಓಪ ಕ್ಲೋಸ್ ಮಾಡ್ಕೊಂಡು ಶೆಡರ್ ಡೋರ್ ಓಪನ್ ಮಾಡಿ ಅದನ್ನು ಲಾಕ್ ಮಾಡ್ಕೊಂಡು ಒಳಗಡೆ ಮಿಷಿನ್ ಬಿಚ್ಚುತ್ತಿದ್ದಾರೆ ಕಣ್ರಪ್ಪ, ನೀವೆಲ್ಲ ಬೇಗ ಬನ್ನಿ ಕಂಪನಿ ಅಂತ ಫೋನ್ ಮಾಡಿದೆ ಸರ್ ನಾನು. ಆ ಕ್ಷಣಕ್ಕೆ ಎಲ್ಲಾರು ಬಂದ್ರು, ಅಲ್ಲಿ ಅಕ್ಕಪಕ್ಕ ಎಲ್ಲಾರು ಬಂದ್ರು. ಬಂದ ತಕ್ಷಣನೇ ವೇಣುಗೋಪಾಲ್ ಸರ್ಗೆ ಯಾರಿಗೂ ಯಾರು ಫೋನ್ ಮಾಡಿ ಹೇಳಿದ್ರೋ ಗೊತ್ತಿಲ್ಲ ನಮ್ಗೆ. ಅವ್ರು ಬಂದ್ಬಿಟ್ಟು ಏಕಾಏಕಿ ಅವತ್ತು ಸ್ಯಾಟರ್ಡೆ ಅವ್ರು ಡ್ಯೂಟಿಗೆ ಅವತ್ತು ಅವತ್ತು ರಜಾ ಅವ್ರದ್ದು, ಅವ್ರ ಕಂಪನಿಗೆ ಬರಂಗೇ ಇಲ್ಲ. ಏಕಾಏಕಿ ಬಂದ್ಬಿಟ್ಟು ನೀವ್ ಹೆಂಗಮ್ಮ ಬಂದ್ರಿ ಕಂಪ್ನಿ ಒಳಗಡೆ, ನಿಮ್ ಬರ ಅದೇ ಇದೇ ಇಲ್ಲ, ನೀವು ಡ್ಯೂಟಿ ಅವರ್ಸ್ ಮುಗಿದ್ಮೇಲೆ ಹೆಂಗ್ ಬಂದ್ರಿ, ನಿಮ್ಗೆಲ್ಲ ಕೊಡೋದೆಲ್ಲ ಕೊಟ್ಟಾಗ್ಬಿಟ್ಟಿದೆ, ಸೋಮವಾರ ಮಾತಾಡೋಣ ಅಂದವರು ಸರ್. ಇದುವರೆಗೂ ನಮ್ಮ ಹತ್ರ ಯಾರು ಮ್ಯಾನೇಜ್ಮೆಂಟ್ ಬಂದು ಯಾರು ಏನ್ ಮಾತಾಡಿಲ್ಲ. ಏಕಾಏಕಿ ನಮ್ಗೆ ಸೆಟ್ಲ್ಮೆಂಟ್ ಕೊಟ್ಬಿಟ್ಟಿದ್ದಾರೆ. ನಮ್ಗೆ ಕೆಲ್ಸ ಬೇಕು ಅಂತ ನಾವ್ ಅವ್ರ ಹತ್ರ ಮೊರೆ ಹೋಗಿದೀವಿ ಹೊರತು ನಾವ್ ಅವ್ರಿಗೆ ಒಂದು ದಿವಸ ನಾವ್ ಅವ್ರಿಗೆ ಸಂಬಳ ಕೋರಿಕೆ ಯಾವತ್ತೂ ಇಟ್ಟಿಲ್ಲ ಸರ್. ನಾವ್ ಅವ್ರಿಗೆ ನಮ್ಗೆ ಸಂಬಳ ಮಾಡಿ ಏಳು ವರ್ಷ ಆಗೈತೆ ಸರ್ ಅವ್ರು, ಆದ್ರೂ ಸುಧಾ ನಾವ್ ಅವ್ರ ಹತ್ರ ಸಂಬಳಕ್ಕೂ ಇದು ಇದುವರೆಗೂನು ಕೇಳಿಲ್ಲ. ಅದೇನೆ ಕಂಪ್ಲೇಂಟ್ ಮಾಡಕ್ ಯಾರು ಸಿಕ್ಕಿಲ್ಲ ಸರ್ ನಮ್ಗವ್ರು, ನಮ್ಮ ಹತ್ರ ಮಾತಾಡಕ್ಕೆ ಬಂದಿಲ್ಲ ಅವ್ರು, ಮಾತಾಡಿಲ್ಲ ಸರ್ ಅವ್ರು, ಮಾತಾಡಿಲ್ಲ ನಮ್ಮ ಹತ್ರ, ಮುಖಾಮುಖಿನೇ ಮಾತಾಡಿಲ್ಲ ಸರ್ ಅವ್ರು ನಮ್ಮ ಹತ್ರ ಬಂದು. ಕಂಪ್ನಿ ಡೈರೆಕ್ಟರ್
ಅವ್ರು ಮಾತಾಡಿ.
ಅವರು ಮಾತಾಡಿಲ್ಲ. ಮುದ್ದೆ ನಾವು ಕಾಯಂ ನೌಕರರೇ ಸರ್, ನಾವು ಏನು ಕೊಟ್ಟಿಲ್ಲ.
ನೀವು ಹೇಗೆ ಕಾಯಂ?
ಅದಂಗೆ.
ಅನ್ಕೋತೀರಾ ನೀವು?
ನಮ್ಗೆಲ್ಲ ಕಂಪ್ನಿ ಕಡೆಯಿಂದ ನಮ್ದು ಸ್ಯಾಲ್ರಿ ಸ್ಲಿಪ್ ಇದೆ. ಈ ಮೂರನ್ನು ಯೂನಿಯನ್ ಮಾಡ್ಕೊಂಡ್ಮೇಲೆ ನಮ್ಗೆ ಸ್ಯಾಲ್ರಿ ಸ್ಲಿಪ್ ಅಂತ ಕೊಡ್ತಾರೆ. ಸ್ಯಾಲ್ರಿ ಸ್ಲಿಪ್ ಇದೆ, ಲೀವ್ ಕಾರ್ಡ್ ಇದೆ, ಇ ಎಸ್ ಐ ಇದೆ. ಹಾ, ಚಾಮುಂಡಿ ಟೆಕ್ಸ್ಟೈಲ್ಸ್ ಯೂನಿಟ್ ಘಟಕ City silk company Hebbal industrial ಏರಿಯಾದಲ್ಲಿ ಇದೆ ಮೇಡಮ್.
ಎಲ್ಲಿರೋದು?
ಸರ್ ನಾವು ಕಾಯಂ ನೌಕರರೇ ನಾವು.
ಪರ್ಮನೆಂಟ್ ನೌಕರರು ಕೊಟ್ಟಿದ್ದೀರಾ? ಅಲ್ಲ, ಅದನ್ನೇ ಕೇಳ್ತಿರೋದು, ಕಾಯಂ ಉದ್ಯೋಗಿ.
ಕೊಟ್ಟಿಲ್ಲ ಸರ್ ಅವರು, ಲೆಟರ್ನು ಕೊಟ್ಟಿಲ್ಲ ಸರ್ ನಮ್ಗವ್ರು. ನಮ್ಗೆ ಕೆಲಸ ಬೇಕು ಅಂತ ಹೋರಾಡ್ತಾ ಇದೀವಿ ಸರ್ ನಾವು. ಒಂದು ತಿಂಗಳು, ಇವತ್ತು ಕರೆಕ್ಟ್ ಆಗಿ ಒಂದು ತಿಂಗಳು ಹದಿನೈದು ಜನ ಇದೀವಿ ಮೇಡಮ್ ನಾವು.
ಈಗ ಒಟ್ಟು ಎಷ್ಟ್ ಜನ ಇದ್ರು? ನಿಮ್ಮನ್ ಮಾತ್ರ ಟಾರ್ಗೆಟ್ ಮಾಡಿದ್ರ ಅಂತ.
ಟೋಟಲ್ ಎಪ್ಪತ್ತೈದು ಜನ ಇದ್ವಿ. ಎಪ್ಪತ್ತೈದು ಜನದಲ್ಲಿ ಸುಮಾರು ಕ್ಯಾಜಲ್ ತೆಗ್ದಾಕ್ಬಿಟ್ರು.
ಹ್ಮ್.
ಎಂಪ್ಲಾಯೀಸ್ ಮಾತ್ರ ಅಲ್ಲೇ ಬಿಟ್ರು. ನಮ್ಮ ಕ- ನಮ್ ಕಂಪನಿಯಲ್ಲೇ ಬಿಟ್ರು, ಸಿಟಿ ಸಿಲ್ಕ್ ಕಂಪನಿಯಲ್ಲೇ ಬಿಟ್ರು.
ಹ್ಮ್.
ಹನ್ನೊಂದು ಈಗ ಯೂನಿಯನ್ ಮಾಡ್ಕೊಂಡಿರೋರು ಪ್ರೆಸೆಂಟ್ ಹನ್ನೊಂದ್ ಜನ ಇದೀವಿ ಸರ್.
ಹ್ಮ್.
ಯೂನಿಯನ್ ಮಾಡ್ಕೊಳ್ದಿರೋರು ಐದ್ ಜನ ಇದ್ದಾರೆ.
ಹ್ಮ್.
ಅವ್ರಿಬ್ರು ಕೆಲಸ ಬಿಟ್ಬಿಟ್ಟಿದ್ದಾರೆ, ಇನ್ ಮೂರ್ ಜನ ಇದ್ದಾರೆ. ಅವ್ರಿಗೆ ಆಶ್ವಾಸನೆನೂ ಕೊಟ್ಟಿದ್ದಾರೆ, ನಿಮ್ಗೆ ಕೆಲಸ ಕೊಡ್ತೀವಿ. ಅವ್ರಿಗೆ ಸಂಬಳ ಆಲ್ರೆಡಿ ಅವ್ರಿಗೆ ಜಾಸ್ತಿನೇ ಸಂಬಳ ಕೊಡ್ತಿದ್ದಾರೆ ಅವ್ರಿಗೆ. ನಮ್ಗ್ ಸಂಬಳ ಮಾತ್ರ ಕೊಡ್ತಿಲ್ಲ. ಯೂನಿಯನ್ ಮಾಡ್ಕೊಳ್ದಿರೋರ್ಗೆ ಹದಿನೇಳು ಸಾವಿರ, ಮಾಡ್ಕೊಂಡಿರೋರಿಗೆ ಹದಿನಾಲ್ಕೂವರೆ ಸಾವಿರ ರೂಪಾಯಿ ಇದೀವಿ ಸರ್. ಯಾರು ಬಂದು ಯಾರು ನಮ್ಗೆ ಆನ್ಸರೇ ಮಾಡಿಲ್ಲ ಸರ್ ಅವ್ರು. ಕರೆಕ್ಟಾಗಿ ತಿಂಗಳು ಸರ್. ಈ ನಮ್ಮ ಎರಡನೇ ಘಟಕದಲ್ಲಿ ಹದಿನೈದು ದಿನ, ಅಲ್ಲಿ ಬಂದು ಹತ್ತು ದಿನ ಮಾಡ್ತಾ ಇದೀವಿ ಸರ್ ನಾವು. ಏನು ಬಂದಿಲ್ಲ ಸರ್ ಅವ್ರು. ಅದೇ ಕೆಲಸ ಬೇಕು ಅಂತ ಹೋರಾಡ್ಬೇಕು ಸರ್ ನಾವು. ನಮ್ ಕೆಲ್ಸ ಕೊಡಿ. ಕೊಡಲ್ಲ ಅಂತ ಅಂದ್ರೆ ಕೊಡ್ಲೇಬೇಕು ಸರ್. ಯಾಕೆ ನಾವ್ ಅಂತದಂದ್ರೆ ನಮ್ಗೆ ಇನ್ಫಾರ್ಮೇಶನ್ ಮಾಡಿಲ್ವಲ್ಲ ಸರ್ ಅವರು. ಎಲ್ಲಾರ್ಗೂ ಕೆಲಸ ಇದೆ, ನಮ್ಗೆ ಯಾಕೆ ಸರ್ ಕೆಲಸ ಇಲ್ಲ? ಅಲ್ಲಿ ಆಲ್ರೆಡಿ ನೂರ ಇಪ್ಪತ್ತು ಜನ ವರ್ಕ್ ಮಾಡ್ತಿದ್ದಾರೆ. ನಮ್ಗೆ ಹನ್ನೊಂದ್ ಜನಕ್ಕೆ ಕೆಲಸ ಇಲ್ಲ ಅಂತಂದ್ರೆ ಹೆಂಗ್ ಸರ್ ಇದು? ಹೋರಾಟ ಜಾಸ್ತಿ ಮಾಡ್ತೀವಿ ಸರ್ ನಾವು, ಗೆಲ್ಲವರೆಗೂ ಹೋರಾಟ ಮಾಡ್ತೀವಿ.
ಹೋರಾಟ ಮಾಡ್ತೀವಿ ಸರ್, ಗೆಲ್ಲೋವರೆಗೆ ಹೋರಾಟ ಮಾಡ್ತೀವಿ.
ಗೀತಾ.
ಚಂದ್ರಮ್ಮ ಅಂತ. ನಮ್ಗೆ ಬಹಳ ಅನ್ಯಾಯ ಆಗಿದೆ. ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್. ಈಗ ನಮ್ಗೆ ಗಂಡ ಇಲ್ಲ ಸರ್. ಕೆಲವ್ರಿಗೆ ಗಂಡ ಬಿಟ್ಟೋರಿದ್ದಾರೆ, ಗಂಡ ಸತ್ತೋರಿದ್ದಾರೆ, ಗಂಡ ಹುಷಾರಿಲ್ಲದಿದ್ದಾರೆ. ತುಂಬಾ ಅನ್ಯಾಯ ಆಗಿದೆ ಸರ್ ನಮ್ಗೆ. ನಾವೇನು ಅವ್ರಿಗೆ ಅನ್ಯಾಯ ಮಾಡಿಲ್ಲ ಸರ್ ಕಂಪ್ನಿಲಿ. ಅವ್ರಿಗೋಸ್ಕರ ನಾವು ಒಳ್ಳೇದಾಗಿ ಮಾಡ್ಕೊಂಡಿದೀವಿ. ಆ ಎಸ್ ಪಿ ಕೃಷ್ಣ ಅನ್ನೋನ ನಾವು ತೆಗೆದ್ಬಿಟ್ಟು ಬೇರೆ ಹಾಕಿ ಸರ್. ನಮ್ಗೆ ಒಂದ್ ಹಾಫ್ ಅನ್ ಅವರ್ ಜಾಸ್ತಿ ಮಾಡ್ಕೊಡ್ತೀವಿ ನಾವು ವರ್ಕರ್ ವರ್ಕರ್ಸ್ ಡೇನಲ್ಲಿ ನಾವು ಒಂದ್ ಹಾಫ್ ಅನ್ ಅವರ್ ಜಾಸ್ತಿನೇ ಮಾಡ್ತೀವಿ ಸರ್. ಅವ್ರ ಕಿರುಕುಳ ಜಾಸ್ತಿ ಆಗಿದೆ ಅನ್ನೋದ್ರ ಮೂಲ ಮುಖಾಂತರ ನಾವು ಯೂನಿಯನ್ಗೆ ಅಂತ ಹೋಗಿದ್ದು ಸರ್. ಅಷ್ಟ್ ದಿನದಿಂದ ಅವರು ಕಡಿಮೆ ಸಂಬಳ ಕೊಟ್ಟಿದ್ರು ಕೂಡ ನಾವು ಸಂಬಳ ಮೊರೆ ಆಗ್ಲಿ ಅಥವಾ ಯೂನಿಯನ್ ಮಾಡ್ಕೊಳ್ಳೋ ಅಂತ ನಮ್ಗೆ ತಾಟೆ ಬಂದಿರ್ಲಿಲ್ಲ ಸರ್. ಅವನಿಂದ ನಾವು ಯೂನಿಯನ್ ಮುಖಾಂತರ ಹೋಗಿ ನಾಲ್ಕು ವರ್ಷ ಕೆಲಸ ಮಾಡಿದೀವಿ ಸರ್. ಅವ್ರಿಲ್ಲ ಅಂದಿದ್ರೆ ಅವತ್ತೇ ತೆಗ್ದ್ಬಿಡೋರು ಸರ್. ಇವರಿಂದ ನಮ್ಗೆ ಕೆಲಸ ಹಾಳಾಗ್ತಾ ಇದೆ, ಕಂಪ್ನಿ ಹಾಳಾಗ್ತಾ ಇದೆ ಅಂತ ಅವ್ರು ಸಾವಿರ ಅನ್ಕೋಬಹುದು ಸರ್. ನಮ್ಮ ಮನೆ ಕೆಲ್ಸದ ತರ ನಾವು ಕಂಪ್ನಿ ಅಂತ ನಾವ್ ಯಾವತ್ತೂ ದುಡ್ದಿಲ್ಲ ಸರ್. ನಮ್ಮನೆ ಕೆಲಸ ಮಾಡ್ತಾ ಇದೀವಿ ಅನ್ನೋ ಉದ್ದೇಶದಿಂದನೇ ನಾವು ಇಲ್ಲಿ ಗಂಟ ಕೆಲಸ ಮಾಡ್ಕೊ ಬಂದಿದೀವಿ. ಇವತ್ತು ನಾವು ಬಾಡಿಗೆ ಕಟ್ಟಕ್ ಕಷ್ಟ ಆಗಿದೆ ಸರ್. ನಮ್ಗೆ ಒಂದು ಇನ್ಫಾರ್ಮೇಶನ್ ನೀಡ್ದೇನೆ ಏಕಾಏಕಿ ತೆಗ್ದಿರೋದ್ರಿಂದ ತುಂಬಾ ಅನ್ಯಾಯ ಆಗಿದೆ ಸರ್. ನಮ್ಗೆ ಕಷ್ಟದಿಂದ ಪಾರ್ ಮಾಡ್ಬೇಕು ಸರ್ ನೀವು ನಮ್ಗೆ. ಹೌದು
ನಿಮ್ಮನ್ನೇ ಟಾರ್ಗೆಟ್ ಮಾಡ್ತವ್ರ?
ಹೌದು, ಅವರು ನಮ್ಮ ಫ್ಯಾಕ್ಟ್ ಏನಿಲ್ಲ ಮೇಡಮ್, ನಮ್ ಕೆಲ್ಸಕ್ಕೋಸ್ಕರ ಯೂನಿಯನ್ ಅಂತ ಮಾಡ್ಕೊಂಡಿದ್ದು.
ಅಂದ್ರೆ ನೀವು ಕಂಪ್ನಿ ವಿರುದ್ಧ.
ತೆಗೀರಿ ಅಂದ್ರಲ್ಲ, ಯಾರನ್ನ ತೆಗಿತಾರೋ ಏನ್ ತೆಗಿತಾರೋ ಎಷ್ಟ್ ಜನ ತೆಗಿತಾರೋ ಅಂದಿದ್ದು. ನಾವು ಕೆಲ್ಸಕ್ಕೆ ಉದ್ದೇಶ ಮಾತ್ರ ಇಟ್ಕೊಂಡು ನಾವು ಯೂನಿಯನ್ ಮಾಡ್ಕೊಂಡಿದ್ದು ಸರ್. ನಮ್ಗೆ ಇದರಿಂದ ತುಂಬಾ ಅನ್ಯಾಯ ಆಗಿದೆ ಸರ್. ನಮ್ಗೆ ನ್ಯಾಯ ನ್ಯಾಯ ಕೊಡ್ಸ್ಕೊಡ್ಬೇಕು ಕಟ್ಬೇಕು ಸರ್. ನಾವು ಏಕಾಏಕಿ ಮಕ್ಳು ಸ್ಕೂಲ್ ಫೀಸು ಈಗ ತಿಂಗ್ಳಾಯ್ತು ಸರ್. ಹೆಂಗ್ ಸರ್ ನಾವು ಬಾಡಿಗೆ ಕಟ್ಟೋದು? ಕೆಲ್ಸ ಇಲ್ದೇನೆ ಈಗ ನಿರಪರಾಧಿಯಾಗಿ ಕುಂತಿದೀವಲ್ಲ ಸರ್. ನಮ್ಗೊಂದು ಉದ್ದೇಶ ಪೂರ್ವಕವಾಗಿ ಅವ್ರು ಹೇಳ್ಬೋದಾಗಿತ್ತಲ್ಲ ಸರ್, ಈ ತರ ನಮ್ಗೆ ಲಾಸ್ ಆಗಿದೆ ಕಣ್ರಮ್ಮ ಅಂತ ಒಂದ್ ನಾಲ್ಕೈದು ಜನನಾರು ಕರೆಸಿ ಮಾತಾಡ್ಬೋದಾಗಿತ್ತಲ್ಲ ಸರ್. ಅವರು ಅದನ್ನು ಮಾಡಿಲ್ಲ. ಏಕಾಏಕಿ ಸೆಟ್ಲ್ಮೆಂಟ್ ಹಾಕ್ಬಿಟ್ಟು ಅಂದ್ರೆ ಹದಿನೇಳು ವರ್ಷಕ್ಕೆ ನಮ್ಗೆ ನಿಮ್ಗೆ ಏನ್ ಕೊಡ್ಬೇಕು ಕೊಟ್ಟಿದೀವಿ ಅಂದ್ಬಿಟ್ಟು ಎರಡ್ ಲಕ್ಷ ಎರಡೂವರೆ ಲಕ್ಷ ಇಷ್ಟೇ ಸರ್ ನಮ್ಗೆ ಸೆಟ್ಲ್ಮೆಂಟ್ ಹಾಕಿರೋದು.
ಮೋಸ ಆಗಿದೆ ಸರ್. ಕಂಪ್ನಿಯಿಂದ ನಮ್ಗೆ ಕೆಲಸ ಬೇಕು ಅಂತ ಮೊರೆ ಹೋಗಿದ್ವಿ ಸರ್. ಅವ್ರ ಹತ್ರ ನಾವು ಸ್ಯಾಲ್ರಿ ಕೇಳ್ಕೊಂಡ್ ಹೋಗಿಲ್ಲ ಸರ್. ಸಂಬಳ ಕೊಟ್ರು ನಾವು ಅದಕ್ಕೆ ತಲೆನೇ ಕೆಡ್ಸ್ಕೊಂಡಿಲ್ಲ ಸರ್. ನಮ್ ಕೆಲಸ ಬೇಕಾಗಿತ್ತು, ಕೆಲಸ ಮಾಡ್ತಾ ಇದೀವಿ. ಆ ಕೆಲಸ ನಮ್ಗೆ ವಾಪಸ್ ಬೇಕು ಸರ್. ಹಾಕಿದೀವಿ ಸರ್. ಲೇಬರ್ ಕೋರ್ಟಲ್ ಕೇಸ್ ನಡೀತಾ ಇದೆ ಸರ್.
ತಿಂಗ್ಳಾಯ್ತು.
ತಿಂಗ್ಳಾಯ್ತು ಸರ್, ಹದಿನೇಳು ತಾರೀಕಿಗೆ ತಿಂಗ್ಳಾಯ್ತು ಸರ್.
ಏನು ಏನು ಹೇಳ್ತಾರೆ?
ಅದು ಕೇಸ್ ಹದಿನೆಂಟಕ್ಕಿದೆ ಮೇಡಮ್.
ನಿಮ್ಮ ಹೆಸರು?
Chandramma.
Sir, C T silk Hebbal industry ಏರಿಯಾದಲ್ಲಿರುವಂಥ company. ಅದು ಚಾಮುಂಡಿ ಸಿಲ್ಕ್ ಕಂಪ ಕಂಪನಿಯ ಒಂದು ಘಟಕ, ಸಣ್ಣ ಯೂನಿಟ್ ಅಷ್ಟೇ. ಒಂದು ವಿಭಾಗ ಕೆಲಸ ಮಾಡ್ತಾರೆ. ಅಂದರೆ ಇಲ್ಲೇನು ದಾರಗಳನ್ನ ಮಾಡ್ತಾರೆ, ಸಿಲ್ಕ್ ದಾರಗಳನ್ನ ಉಂಡೆ ಮಾಡಿ ಅದು ಸೀರೆ ಮಾಡೋಕ್ಕೋಸ್ಕರ ಚಾಮುಂಡಿಗೆ ಸಪ್ಲೈ ಮಾಡುವಂಥ ಕಂಪ್ನಿ. ಅಲ್ಲಿ ಒಬ್ಬರು ಅಧಿಕಾರಿಯಾಗಿದ್ದವರು ಈ ಹೆಣ್ಣು ಮಕ್ಕಳಿಗೆ ಭಾಳ ಕಿರುಕುಳ ಕೊಡ್ತಾರೆ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಲೈಂಗಿಕ ಕಿರುಕುಳವನ್ನು ಕೊಡ್ತಾ ಇದ್ರು. ಅದರಿಂದ ಬೇಸತ್ತು ಅವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎ I T C ಕಚೇರಿಗೆ ಬಂದರು. ಬಂದು ಅವರ ಸಮಸ್ಯೆಯನ್ನು ಅವರು ತೋಡ್ಕೊಂಡ್ರು. ನಾವು ಅವರನ್ನ Mysuru division industrial worker general union ಸದಸ್ಯತ್ವವನ್ನು ಪಡೆದು, ಯಾಕಂದರೆ ಅದು ರಿಜಿಸ್ಟರ್ಡ್ ಯೂನಿಯನ್ ಆಲ್ರೆಡಿ ಇರುವುದರಿಂದ ಅಲ್ಲೇ ಮೆಂಬರ್ಶಿಪ್ನ ತಗೊಂಡು ಇವರ ಒಂದು ಯೂನಿಟನ್ನು ಸಪ್ರೇಟಾಗಿ ಮಾಡಿ ಮ್ಯಾನೇಜ್ಮೆಂಟಿಗೆ ಮತ್ತು ಲೇಬರ್ ಡಿಪಾರ್ಟ್ಮೆಂಟ್ ಲೆಟರ್ನ ಕೊಟ್ಟಿದ್ವಿ. ನಂತರ ಏನೊಂದು ಕಿರುಕುಳ ನಡೀತಾ ಇತ್ತು ಮಂಜುನಾಥ್ ಎಂಬುವರ ಮೇಲೆ ಕೃಷ್ಣೇಗೌಡ ಅಂತ, ಆ ಕೃಷ್ಣೇಗೌಡನ ಸಂಬಳ ಏನು ಕಿರುಕುಳ ನಡೀತಾ ಇತ್ತು ಅದ್ರ ಬಗ್ಗೆ ದೂರನ್ನ ಕಾರ್ಮಿಕ ಅಧಿಕಾರಿ ಕೊಟ್ಟಿದ್ದೀವಿ. ಕಾರ್ಮಿಕ ಅಧಿಕಾರಿಗಳು ತಕ್ಷಣ ಸಭೆ ಕರೆದ್ರು. ಸಭೆ ಕರೆದು ಮೊದಲನೇ ಸಭೆಗೆ ಮ್ಯಾನೇಜ್ಮೆಂಟಿಂದ ಬಂದಂಥ ವಕೀಲರು ಹೇಳಿದ್ರು, ಇಲ್ಲ ಇದರ ಬಗ್ಗೆ ನಾವು ಇನ್ನೂ ಹೆಚ್ಚು ಮಾಹಿತಿ ತಗೋಬೇಕು, ಎಲ್ಲ ಸುಳ್ಳು ಕೊಟ್ಟಿದ್ದಾರೆ ಅಂತ ಹೇಳಿ ಹೋದರು. ಎರಡನೇ ಸಭೆಗೆ ಬಂದಾಗ, ಇಲ್ಲ ಕೃಷ್ಣೇಗೌಡನ ಬಗ್ಗೆ ನಾವು ತನಿಖೆ ಮಾಡಿದೀವಿ, ಅವ್ರು ತಪ್ಪು ಮಾಡಿದ್ರಿಂದ ಅವ್ರನ್ನ ಕೆಲಸ ತೆಗೆದು ತೆಗೆದು ಹಾಕಿದೀವಿ ಅಂತ ಹೇಳಿ. ಅದಾದ್ಮೇಲೆ ಆ ಇಶ್ಯೂ ಅಲ್ಲಿಗೆ ಮುಗೀತು. ನಂತರ ನಾವೇನು ಮಾಡಿದ್ವಿ, ಇವರ ಒಂದು ಕೆಲಸ ಜೀವನ ಮಟ್ಟ ಉತ್ತಮಪಡಿಸಬೇಕು ಅಂತ. ಯಾಕೆಂದ್ರೆ ಇವರು ಕನಿಷ್ಠ ಕೂಲಿನೂ ತಗೊಳ್ತಾ ಇರಲಿಲ್ಲ, ಸುಮಾರು ಹನ್ನೆರಡು ಸಾವಿರ ರೂಪಾಯಿಂದ ಕಡಿಮೆ. ಅಂದ್ರೆ ಕನಿಷ್ಠ ಕೂಲಿ ಇವತ್ತು ಹದಿಮೂರು ಸಾವಿರ ಚಿಲ್ಲರೆ ಇದ್ರು ಸಹ ಕನಿಷ್ಠ ಕೂಲಿ ಕಡಿಮೆ ಕೂಲಿ ತಗೊಳ್ತಾ ಇದ್ರು. ಎರಡನೇದಾಗಿ ರಾಜ್ಯ ಸರ್ಕಾರ ವರ್ಷ ವರ್ಷ ಅನೌನ್ಸ್ ಮಾಡೋದು ಡಿ ಎನ ಕೊಡ್ತಾ ಇರಲಿಲ್ಲ. ಈ ಎರಡು ವಿಚಾರ ಬಗ್ಗೆ ಪುನಃ ದೂರನ್ನು ಕೊಟ್ಟಿದ್ದೀವಿ. ಈ ದೂರು ನೀಡಿದ ಮೇಲೆ ಈ ದೂರಿನ ದೂರು ಜೊತೆಗೆ ಬೇಡಿಕೆ ಪತ್ರವನ್ನು ಕೊಟ್ಟಿದ್ವಿ, ಇವರಿಗೆ ಬೇ ಸಂಬಳ ಜಾಸ್ತಿ ಆಗಬೇಕು ಮತ್ತೆ ಸವಲತ್ತುಗಳು ಕೊಡಬೇಕು ಅಂತ. ಮ್ಯಾನೇಜ್ಮೆಂಟಿಂದ ಬಂದಂತ ಏನು ವಕೀಲರು ಮತ್ತೆ ರೆಪ್ರೆಸೆಂಟೇಟಿವ್ ಯಾರಿದ್ದಾರೆ ಅವರು ಯಾವುದನ್ನು ಮಾಡೋಕ್ಕೆ ಒಪ್ಕೊಳ್ಳಿಲ್ಲ. ಕಂಪನಿ ಇವತ್ತು ಲಾಭದಾಯಕ ನಡೀತಾ ಇಲ್ಲ ಎಂಬ ಸುಳ್ಳನ್ನ ನಮಗೆ ಹೇಳಿದ್ರು. ಆಕ್ಚುಲಿ ಈ ಕಂಪನಿಯಲ್ಲಿ ಲಾಭ ನಷ್ಟ ಪ್ರಶ್ನೆ ಬರೋಲ್ಲ, ಯಾಕಂದ್ರೆ ಇವರು ರಾ ಮಟೀರಿಯಲ್ ಮಾಡಿ ಕೊಡ್ತಾರೆ ಹೊರತು ಅದಕ್ಕೆ ಬೆಲೆ ನಿರ್ಣಯ ಪ್ರತಿಯೊಂದನ್ನು ಮೂಲ ಮಾತೃ ಸಂಸ್ಥೆ ಚಾಮುಂಡಿ ಟೆಕ್ಸ್ಟೈಲ್ ಮಾಡ್ತಾ ಇದೆ. ಅದರಿಂದ ಆ ಸಿಲ್ಕ್ ದಾರಕ್ಕೆ ಏನು ಬೆಲೆ ಕಟ್ಟಬೇಕು ಎಂಬುದು ಅವ್ರು ನಿರ್ಧಾರ ಮಾಡೋದ್ರಿಂದ ಅವ್ರಿಗೆ ಎಷ್ಟು ಕಟ್ಟಿದ್ರು ಅದು ಲಾಭ ನಷ್ಟ ಪ್ರಶ್ನೆ ಅಲ್ಲ. ಇವರು ರಾ ಮೆಟೀರಿಯಲ್ ಸರಬರಾಜು ಮಾಡುವಂತ ಸಂಸ್ಥೆ ಆಗಿದೆ. ಈ ದೂರನ್ನ ನೀಡಿ ಇದ್ರ ಮೇಲೆ ಇವರು ವೇಜ್ ರಿವಿಷನ್ ವಿಚಾರ ಫೈಲು ರಿಪೋರ್ಟ್ ಆಗಿ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಹೋಯ್ತು. ರಾಜ್ಯ ಸರ್ಕಾರ ಅದನ್ನ ಇಂಡಸ್ಟ್ರಿಯಲ್ ಟ್ರಿಬ್ಯುನಲ್ಗೆ ವರ್ಗಾವಣೆ ಮಾಡಿ ಇನ್ನೇನು ಮುಗಿಯೋ ಹಂತದಲ್ಲಿದೆ, ಕೇಸ್ ಮುಗಿಯೋ ಹಂತದಲ್ಲಿ. ಅಂದ್ರೆ ಕನಿಷ್ಠವಾದ ಇವತ್ತು ಐದು ಸಾವಿರ ರೂಪಾಯಿ ಅವರಿಗೆ ಸಂಬಳ ಹೆಚ್ಚು ಹೆಚ್ಚಳ ಮಾಡೋಕ್ಕೆ ಆರ್ಡರ್ ಆಗುತ್ತೆ ಎಂಬುದು ಮ್ಯಾನೇಜ್ಮೆಂಟಿಗೆ ಗೊತ್ತಾಯ್ತು. ಅದು ಒಂದು ಕಾರಣ. ಎರಡನೇದು, ಇವರು ಯಾವುದೇ ರೀತಿ ಸಂಘ ಬಿಟ್ಟು ಬನ್ನಿ, ಕಾರ್ಮಿಕ ಸಂಘ ಬಿಟ್ಟು ಬನ್ನಿ ಅಂದ್ರೆ ಬರ್ತಾ ಇಲ್ಲ. ಅದ್ರ ಜೊತೆಗೆ ಇವರಿಗೆ ಇವತ್ತು ಇವತ್ತು ಏನು ಸಂಬಳ ಕೊಡ್ತಾ ಇದ್ದಾರೆ, ನಾಳೆ ಕೋರ್ಟು ಇವರ ಜೂನಿಯರ್ಸ್ಗೆ ಜಾಸ್ತಿ ಕೊಟ್ಟಿದ್ರಿಂದ ಅದಕ್ಕಿಂತ ಹೆಚ್ಚಿನ ಇದು ಕೊಡ್ತಾರೆ. ಅದನ್ನ ಇದು ಮಾಡಿ ಇವ್ರನ್ನ ಏನಾದ್ರು ಮಾಡಿ ಕೆಲಸವನ್ನು ತೆಗಿಬೇಕು ಎಂಬ ಹುನ್ನಾರ ಮಾಡಿ ಇವರ ರಿಟ್ರೆಂಚ್ಮೆಂಟ್ ಅಂತ ಮಾಡಿದ್ದಾರೆ. ರಿಟ್ರೆಂಚ್ಮೆಂಟ್ ಮಾಡ್ಬೇಕಾದ್ರೆ ಒಂದು ಕಾಯ್ದೆ ಪ್ರಕಾರ ಕೆಲವು ಕ್ರಮಗಳನ್ನ ಅನುಸರಿಸಬೇಕು. ಮೊದಲನಾಗಿ ತ್ರೀ ಮಂತ್ಸ್ ನೋಟಿಸ್ ಕೊಡಬೇಕು, ಮೂರು ತಿಂಗಳು ನೋಟಿಸ್ನ ಕೊಡಬೇಕು, ಅಥವಾ ಸಂಬ ಅಷ್ಟೇ ಇದ್ರದ್ದು ಸಂಬಳ ಕೊಡಬೇಕು. ಈ ಎರಡನ್ನೂ ಇವರು ಮಾಡಿಲ್ಲ. ಮಾಡಿಲ್ಲ ಅಂದ್ರೆ ನೋಟಿಸು ಇದನ್ನ ತಡವಾಗಿ ಕೊಟ್ಟಿದ್ದಾರೆ. ಹದಿನೈದನೇ ತಾರೀಕು ಸಂಜೆವರೆಗೆ ಕಂಪನಿ ನಡೆದಿದೆ, ಈ ಕಾರ್ಮಿಕರು ಕೆಲಸ ಮಾಡಿದ್ದಾರೆ. ಆದರೆ ಅವರಿಗೆ ಯಾವುದೇ ಒಂದು ಮಾಹಿತಿನಾಗಲಿ, ಇಂಡಿವಿಜುವಲ್ ನೋಟಿಸ್ ಕೊಟ್ಟು ಕೊಡುವುದಾಗಲಿ ಅಥವಾ ನೋಟಿಸ್ಗಳು ಹಾಕೋದಾಗಲಿ ಮಾಡದೆ ಸಂಜೆ ಮನೆಗೆ ಹೋದ್ಮೇಲೆ ಅವರ ಬ್ಯಾಂಕ್ ಅಕೌಂಟ್ಗಳಿಗೆ ಒಂದು ಮೆಸೇಜ್ ಬರ್ತಾ ಇದೆ, ನಮಗೆ ಇಷ್ಟು ದುಡ್ಡು ಬಂದಿದೆ ಅಂತ. ಅಂದ್ರೆ ಉದ್ದೇಶಪೂರ್ವಕ ಎಲ್ಲನೂ ಮರೆಮಾಚಿ ಕಾನೂನೆಲ್ಲ ಉಂಗ್ಲ ಉಲ್ಲಂಘನೆ ಮಾಡಿ ಮಾಡಿದ್ದಾರೆ. ಅದ್ರ ಬಗ್ಗೆ ದೂರನ್ನು ಸಹ ನಾವು ಆಲ್ರೆಡಿ ಲೇಬರ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದೀವಿ. ಅದು ಕೇಸ್ ನಡೀತಾನೆ ಇದೆ. ಈಗ ಎರಡು ಹಿಯರಿಂಗ್ ಆಗಿದೆ, ಮೂರನೇ ಹಿಯರಿಂಗ್ ಈಗ ಹದಿನೆಂಟನೇ ತಾರೀಕು ಫಿಕ್ಸ್ ಆಗಿದೆ. ಬಟ್ ಅದರಲ್ಲಿ ನಮಗೇನು ಆಶಾದಾಯಕವಾಗಿಲ್ಲ. ಮ್ಯಾನೇಜ್ಮೆಂಟು ನಾವು ತಗೊಳ್ಳಲ್ಲ, ನಷ್ಟದಲ್ಲಿದೆ ಅಂತ ಹೇಳಿದಕ್ಕೆ ನಾವು ಹೋಗಲಿ, ನಷ್ಟ ಲಾಭ ಪ್ರಶ್ನೆ ಬರೋಲ್ಲ. ನೀವು ಮಾಡ್ತಾ ಇರೋದು ದಾ ಕಚ್ಚಾ ವಸ್ತುನ ಪ್ರೋಸೆಸ್ ಮಾಡಿ ಸೀರೆ ನೇಯಕ್ಕೆ ಕೊಡ್ತಾ ಇದ್ದೀರಿ, ನೂಲು ನೂಲು ಮಾಡಿ. ಅದರಿಂದ ನಿಮಗೆ ಸೀರೆ ಕಂಪ್ನಿ ನಷ್ಟ ಆಗಬೇಕು, ಸೀರೆ ನಷ್ಟ ಆದರೆ ಮಾತ್ರ ಈ ರಾ ಮೆಟೀರಿಯಲ್ ನಷ್ಟ ಆಗುತ್ತೆ ಹೊರತು ಸೀರೆ ನಷ್ಟದಲ್ಲಿ ಓಡ್ತಾ ಇಲ್ಲ. ಅದಕ್ಕೆ ಉದಾಹರಣೆಗಳು ನಾವು ಹೇಳಿದ್ವಿ. ಇವತ್ತು ಸರ್ಕಾರಿ ಸ್ವಾಮ್ಯದಲ್ಲಿರುವಂಥ ಸರ್ಕಾರಿ ಸಂಸ್ಥೆ ಆಗಿರುವಂಥ ಕೆ ಎಸ್ ಐ ಸಿ ಇವತ್ತು ಕೋಟ್ಯಾಂತರ ರೂಪಾಯಿ ಲಾಭ ಮಾಡಬೇಕಾದ್ರೆ ಅದರ ಸಮಕಾಲೀನ ಕಂಪನಿ ಮತ್ತೆ ಸೇಮ್ ಪ್ರಾಡಕ್ಟ್ ಮಾಡುವ ಸಿ ಚಾಮುಂಡಿ ಟೆಕ್ಸ್ಟೈಲ್ ನಷ್ಟಕ್ಕೆ ಬರಕ್ಕೆ ಸಾಧ್ಯನೇ ಇಲ್ಲ. ಎರಡನೇದು ಅಂದ್ರೆ ಈ ಕಂಪನಿ ಏನು ಒಂದೇ ಕಂಪನಿ ಅಲ್ಲ, ಕರ್ನಾಟಕದಲ್ಲಿ ಇವರಿಗೆ ಮೂರ್ನಾಲ್ಕು ಕಂಪನಿಗಳಿದೆ, ಒಂದೇ ಒಂದಲ್ಲ. ಜೊತೆಗೆ ತಮಿಳುನಾಡಲ್ಲಿ ಇವರು ದೊಡ್ಡ ದೊಡ್ಡ ಗ್ರೂಪ್, ಮುತ್ತಯ್ಯ ಗ್ರೂಪ್ ಎಂಬುದು ದೊಡ್ಡ ಗ್ರೂಪು. ಇವರಿಗೆ ಹಲವಾರು ಕಂಪನಿಗಳಿದೆ, ಹಲವಾರು ಬಿಸ್ನೆಸ್ಗಳಿದೆ. ಅದರ ಲಾಭ ನಷ್ಟ ಆಗ್ತಾ ಇದೆ ಎಂಬುದನ್ನು ಸುಳ್ಳುನ ಇವತ್ತು ಸರ್ಕಾರಕ್ಕೆ ಸುಳ್ಳು ಮಾಹಿತಿ ಕೊಡ್ತಾ ಇದ್ದಾರೆ. ಜೊತೆಗೆ ಇವರು ಯೂನಿಟ್ ಮಾಡ್ಕೊಂಡಿದ್ದು ಅಷ್ಟೇ ಸರ್ಕಾರಕ್ಕೆ ಮೋಸ ಮಾಡೋಕ್ಕೋಸ್ಕರ. ಯಾಕಂದ್ರೆ ತೆರಿಗೆ ಬೇರೆ ಇದರಲ್ಲಿ ಉಳಿತಾಯ ಮಾಡೋಕ್ಕೋಸ್ಕರ, ನಷ್ಟನ ತೋರಿಸ್ಕೊಳ್ಳೋಕ್ಕೋಸ್ಕರ, ನಷ್ಟ ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ಆ ರೀತಿ ಲಾಭ ಮಾಡೋದು, ಕಪ್ಪು ಹಣ ಮಾಡೋಕ್ಕೋಸ್ಕರ ಯೂನಿಟ್ನ ಮಾಡಿದ್ದಾರೆ ಹೊರತು ನಿಜವಾಗಿ ಈ ಯೂನಿಟ್ ಅಲ್ಲಿ ಒಬ್ಬರೇ ಒಬ್ಬರು ಅಧಿಕಾರಿಗಳಿಲ್ಲ.
ಒಬ್ಬ ಸೂಪರ್ವೈಸರ್ ಇಲ್ಲ, ಎಲ್ಲವೂ ಚಾಮುಂಡಿ ಟೆಕ್ಸ್ಟೈಲ್ ಇಂದ ಬರ್ತಾ ಇದ್ದಾರೆ. ಅಂದ್ರೆ ಇದು ಯೂನಿಟ್ ಅಂದಮೇಲೆ ಒಂದು ಕಂಪನಿ ಅಂದಾಗ ಆ ಕಂಪನಿ ಒಂದು ಅದರ ಸ್ವರೂಪ ಇರಬೇಕು. ಆ ಸ್ವರೂಪನೇ ಇಲ್ಲ. ಆ ಸ್ವರೂಪನೇ ಇಲ್ಲ ಅಂದಮೇಲೆ ಇದು ಅದರಿಂದ ನಮ್ಮ ಬೇಡಿಕೆ ಏನಂದ್ರೆ, ಇವತ್ತು ನಿಮ್ಮ ಕಂಪನಿ ಏನು ಸಿಟಿ ಸಿಲ್ಕ್ ಇದೆ, ಅದು ಚಾಮುಂಡಿ ಟೆಕ್ಸ್ಟೈಲ್ ಒಂದೇ ಕಂಪನಿ. ಈಗ ಈಗಾಗಲೇ ಯಾರನ್ನ ತೆಗೆದಿರಿ, ಅಲ್ಲಿ ಹಲವಾರು ಜನ ಕ್ಯಾಶುವಲ್ ಮತ್ತೆ ಇಲ್ಲಿಂದ ಹೋದವ್ರನ್ನ ಅಲ್ಲಿ ಕೆಲಸ ಕೊಟ್ಟಿದ್ದಾರೆ. ಈ ಹಿಂದೆ ಎಂಟು ಮಿಷಿನ್ ಇವರು ಕಿತ್ತು ಈಗ ಅಲ್ಲಿಗೆ ಶಿಫ್ಟ್ ಮಾಡಿದರು. ಆ ಶಿಫ್ಟ್ ಮಾಡ್ಬೇಕಾದ್ರೆ ನಾವು ದೂರು ಕೊಟ್ಟಿದ್ದೀವಿ ಕಾರ್ಮಿಕ ಇಲಾಖೆ. ಆ ಕಾರ್ಮಿಕ ನಿರೀಕ್ಷಕರು ಹೋಗಿ ಅಲ್ಲಿ ತನಿಖೆ ತನಿಖೆ ಮಾಡಿ ಅಲ್ಲಿ ಹೇಳಿಕೆ ಪಡ್ಕೊಂಡ್ ಬಂದಿದ್ದಾರೆ. ಅಲ್ಲಿ ಅವರ ಅಧಿಕಾರಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಕಾರ್ಮಿಕರ ಕೆಲಸಕ್ಕೆ ನಾವು ತೊಂದರೆ ಕೊಡಲ್ಲ, ಇವ್ರಿಗೆ ಯಾವುದೇ ರೀತಿ ತೊಂದರೆ ಆಗೋಲ್ಲ ಅಂತ ಬರವಣಿಗೆಯಲ್ಲಿ ಕೊಟ್ಟಿದ್ದಾರೆ. ಅದು ಕೊಟ್ಟು ಆರು ತಿಂಗಳಲ್ಲಿ ಈಗ ಏಕಾಏಕಿ ಕೆಲಸ ತೆಗೆದಿದ್ದಾರೆ. ಇಲ್ಲಿ ಇಲ್ಲಿ ರೈಟಿಂಗ್ಲಿ ಸರ್ಕಾರದ ಮುಂದೆ, ಸರ್ಕಾರಿ ಅಧಿಕಾರಿ ಮುಂದೆ ಹೇಳಿಕೆ ನೀಡಿ ಅದು ರೈಟಿಂಗ್ ಅಲ್ಲಿ ಆ ಅಧಿಕಾರಿ ನಮಗೆ ಹಿಂಬರ ಕೊಟ್ಟ ಮೇಲೆ ಈಗ ಏಕಾಏಕಿ ಮುಚ್ಚೋದಕ್ಕೆ ಕಾರಣನೇ ಹೇಳ್ತಾ ಇಲ್ಲ. ನಷ್ಟ ಎಂಬುದಿದ್ರೆ ಅವತ್ತು ಹೇಳ್ಬೇಕಿತ್ತು, ಎಂಟು ಮಿಷಿನ್ ಸಾಗಿಸುವಾಗಲೇ ಕಂಪನಿ ನಷ್ಟ ಇಲ್ಲ, ಅದಕ್ಕೋಸ್ಕರ ಬಾಡಿಗೆ ಉಳಿಸ್ ನಾವು ಇದರಿಂದ ಈಗ ಸತತವಾಗಿ ಹೋರಾಟ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಆಲ್ರೆಡಿ ಕಾರ್ಖಾನೆ ಮುಂದೆ ಪ್ರತಿಭಟನೆ ಚಾಮುಂಡಿ ಸಿಲ್ಕ್ಸ್ ಮುಂದೆ ನಡೀತಾ ಇದೆ. ಈಗ ಮುಂದೆ ಹಂತ ಹಂತವಾಗಿ ಕಾರ್ಮಿಕ ಇಲಾಖೆ, ಜಿಲ್ಲಾ ಜಿಲ್ಲಾಧಿಕಾರಿ ಕಚೇರಿ ಮುಂತಾದ ಕಡೆ ನಾವು ಹೋರಾಟವನ್ನ ತೀವ್ರಗೊಳಿಸಬೇಕು ಅಂತ ನಿರ್ಧಾರ ತಗೊಂಡಿದ್ವಿ. ಹಂತ ಹಂತವಾಗಿ ಅದೆಷ್ಟೇ ದಿನ ಆದರೂ ಸರಿ ನಾವು ನಮ್ಮ ಈ ಬೇಡಿಕೆ ಅಂದ್ರೆ ಇವ್ರನ್ನ ಕೆಲಸ ಮರು ನೇಮಕ ಮಾಡುವವರೆಗೆ ನಾವು ಹೋರಾಟ ಮುಂದುವರಿಸ್ತೀವಿ. Devadas N K, A I T ಸಿಯ ಜಿಲ್ಲಾ ಅಧ್ಯಕ್ಷರು.